ನಹಳ್ಳಿ ಹೋಬಳಿ ಚಿಂತಾಮಣಿ ತಾಲೂಕಿನಲ್ಲಿ ನಡೀತಾ ಇದೆ. ಮೊಟ್ಟ ಮೊದಲ ಪಂಚಾಯಿತಿ ಚಿಂತಾಮಣಿ ತಾಲೂಕಿನಲ್ಲಿ ಮೊಟ್ಟ ಮೊದಲ ಪಂಚಾಯಿತಿ ಕಡದಮರಿ ಪಂಚಾಯಿತಿ ಆಂಧ್ರ ಬಾರ್ಡರ್ನಲ್ಲಿ ಬರ್ತಕ್ಕಂಥದ್ದು. ವಿಪರೀತ ಲಂಚ ತಾಂಡವ ತುಳುಕುವಾಡ್ತಾ ಇದೆ, ಲಂಚ ತಾಂಡವವಾಡ್ತಾ ಇದೆ ಕಡದಮರಿ ಗ್ರಾಮ ಪಂಚಾಯಿತಿಯಲ್ಲಿ. ಅಧಿಕಾರಿಗಳು ಮತ್ತು ದಲ್ಲಾಳಿಗಳಿಂದ ಜನಸಾಮಾನ್ಯರು ನಲುಗೋಗ್ತಾ ಇದ್ದಾರೆ. ಇದನ್ನ ತಪ್ಪಿಸೋದಕ್ಕೆ ಪ್ರತಿಭಟನೆ. ದಯವಿಟ್ಟು ಮಾಧ್ಯಮ ಸ್ನೇಹಿತರು ಕೂಡ ತಾವುಗಳು ನೀವು ಬೆಂಬಲವಾಗಿ ನಿಲ್ಬೇಕು, ಜನಸಾಮಾನ್ಯರಿಗೆ ಬೆಂಬಲವಾಗಿ ನಿಲ್ಬೇಕು. ಇಲ್ಲ ಅಂತಂದ್ರೆ ಮುಂದಿನ ಪೀಳಿಗೆಗೆ ಅಭಿವೃದ್ಧಿ ಇರೋದಿಲ್ಲ. ಸರ್ಕಾರದ ದುಡ್ಡು ದುರುಪಯೋಗವಾಗ್ಬಿಡ್ತಾ ಇದೆ, ಇದನ್ನ ಸರಿ ಮಾಡಬೇಕು. ದಯವಿಟ್ಟು ತಾವುಗಳೆಲ್ಲರೂ ಸಹ ಯಾವುದೋ ಒಂದು ಬದುಗಳ ನಿರ್ಮಾಣ ಅಥವಾ ದನಗಳ ಕೊಟ್ಟಿಗೆ, ಅದಕ್ಕೊಂದು ಐವತ್ತೇಳು ಸಾವಿರ ಫಂಡ್ ಇರುತ್ತೆ. ಐವತ್ತೇಳು ಸಾವಿರದಲ್ಲಿ ರೈತರಿಗೆ ಸಿಗೋದು ಇಪ್ಪತ್ತು ಸಾವಿರನೇ. ಯಾವುದೋ ಒಂದು ಕಾಂಟ್ರಾಕ್ಟರ್ ಮುಖಾಂತರ ಫಸ್ಟ್ ಕಾಂಟ್ರಾಕ್ಟ್ಗೆ ಕೆಲಸ ಕೊಡ್ತಾರೆ, ಆ ಕೆಲಸವನ್ನ ಮತ್ತೆ ರೈತರಿಗೆ ಅವ್ರ ಅಕೌಂಟಿಂದ ರೈತರಿಗೆ ಬರೋ ಥರ ಮಾಡ್ತಾರೆ. ಇವ್ರು ತಿರುಗಾಡಿ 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 ಇಪ್ಪತ್ತು ಸಾವಿರ ಕೂಡ ರಿಲೀಸ್ ಆಗೋದು ಕಷ್ಟ ಇದೆ. ಬಟ್ ಕಾಂಟ್ರಾಕ್ಟರ್ಸು ಅಧಿಕಾರಿಗಳು ಸೇಫ್, ಅವ್ರ ಪರ್ಸೆಂಟೇಜ್ ಅವ್ರು ಸಿಕ್ಬಿಡುತ್ತೆ. ಈ ಥರ ರಾಜಕೀಯ ಮಾಡ್ತಾ ಇದ್ದಾರೆ, ಪಂಚಾಯಿತಿ ಕಾರ್ಯಾಲಯವನ್ನ ದುರುಪಯೋಗ ಪಡಿಸ್ಕೊಂತ ಇದ್ದಾರೆ, ರಾಜಕೀಯಕ್ಕೆ ಬಳಸ್ಕೊಂತ ಇದ್ದಾರೆ.
ನಿಮ್ಮ ಹತ್ರ ಆ ಥರದ ಡಾಕ್ಯುಮೆಂಟೇಶನ್ ಏನಾದರೂ ಇದೆಯಾ?
ದಾಖಲೆಗಳು ಏನಾದ್ರು ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲಾನು ಸಿಗುತ್ತೆ, ಡಾಕ್ಯುಮೆಂಟ್ಸ್ ಎಲ್ಲಾನು ಸಿಗುತ್ತೆ
ಹಾಂ,
ಯಾರು ವ್ಯಕ್ತಿಗಳು ಅಂತ ವೈಯಕ್ತಿಕವಾಗಿ ಅವ್ರ ಮೇಲೆ ನೇರ ಆರೋಪ ಕೊಡಿ.
ಅಲ್ಲ, ಈ ಆರೋಪ ಯಾರಿಗೆ ಮಾಡಿದ್ದಾರೆ ಅನ್ನೋದು ಒಂದು ಆರೋಪ ಆದರೂ ಹೇಳಿ.
ವ್ಯಕ್ತಿಗಳು ಯಾರು ಮಾಡಿರೋದು?
ಖಂಡಿತ. ಈಗ ಕೋವಿಡ್ ಸಂದರ್ಭದಲ್ಲಿ ನಾನು ಬೆಂಗಳೂರಿನ ಬೆಂಗಳೂರಿಂದ ಬಿಟ್ಟು ಊರಲ್ಲಿದ್ವಿ, ತಾವುಗಳೆಲ್ಲರೂ ಇರ್ತೀರಾ. ಆ ಸಂದರ್ಭದಲ್ಲಿ ನಾನು ಕೂಡ ಒಂದು ಕೋಟಿ ರೂಪಾಯಿ ತನಕ ನಮ್ಮ ಅಂಕಾಲಮುಡುಗು ಶಾಲೆಗೆ ಸಂಬಂಧಿಸಿದಂತೆ ಒಂದು ಪಾರ್ಕ್ ನಿರ್ಮಾಣ ಮಾಡಬೇಕಿತ್ತು. ಕೆರೆಗಳಿಗೆ ಸಂಬಂಧ ಅಂಕಾಲಮ್ಮ ಕೆರೆ ಮತ್ತು ಯರಪ್ಪನ ಕೆರೆ, ಅಲ್ಲಿ ರಿವಿಟ್ಮೆಂಟು, ಅದಕ್ಕೆ ಸುತ್ತಮುತ್ತ ಮರಗಿಡಗಳನ್ನ ಬೆಳೆಸುವಂಥದ್ದು, ಅಂಕಾಲಮುಡುಗು ಗ್ರಾಮದಿಂದ ಬಿಲ್ಲಾಂಡ್ಲಳ್ಳಿ ರಸ್ತೆ, ಅಂಕಾಲಮುಡುಗು ಗ್ರಾಮದಿಂದ ಓಬಳಾಪುರ ರಸ್ತೆ, ನನಗೆ ಕೃಷಿ ಹೊಂಡ, ಬದುಗಳ ನಿರ್ಮಾಣ ಮತ್ತು ಮರಗಿಡಗಳನ್ನ ನೆಡ್ಕೊಳ್ತಕ್ಕಂಥ ತೋಟಗಾರಿಕೆ ಇಲಾಖೆ ಮುಖಾಂತರ, ನೆರೆ ನೆರೆಗೆ ಇಲಾಖೆ ಮುಖಾಂತರ ಮುಖಾಂತರ ಸರ್ ಸುಮಾರು ಒಂದು ಎಪ್ಪತ್ತೈದು ಲಕ್ಷ ಕೆಲಸಗಳನ್ನ ನಾನು ನೀಡಿದ್ದೆ ಪಂಚಾಯಿತಿಯಲ್ಲಿ, ಬರ್ಕೊಂಡಿದ್ರು. ಆ ಕೆಲಸಗಳನ್ನ ಬೇರೆಯವ್ರು ಕೊಟ್ಬಿಟ್ಟು ಎರಡು ಮೂರು ಕೆಲಸಗಳನ್ನ ಜೋಡಿಸ್ಕೊಂಡು ವಿ ಏನು ವಿವಿಧ ರೀತಿಯಲ್ಲಿ ಹೆಸರುಗಳನ್ನ ಮಾಡ್ತಾರೆ. ಸಪೋಸ್ ನಾನು ಪೆದ್ದವಂಕ ಅಂತ ಒಂದು ಕಾಮಗಾರಿನ ಬರ್ಸ್ಕೊಂಡಿದ್ದೆ, ಆ ಕಾಮಗಾರಿನ ಎರಡು ಮೂರು ಹೆಸರುಗಳು ಬಳಸ್ಕೊಂಡು ಬಿಲ್ಲುಗಳು ಮಾಡ್ಕೊಂಡು ತಿಂದಾಕವ್ರೆ ಸರ್. ಸುಮಾರು ಇಪ್ಪತ್ತೈದು ಲಕ್ಷ ಅದರಲ್ಲೇ ಕ್ಲೈಮ್ ಮಾಡಿದ್ದಾರೆ.
ಅಲ್ಲ, ನೀವೇನಾದರೂ ಲಂಚ.